ಉಸುರಿನ ಪರಿಮಳವಿರಲು ಕುಸುಮದ ಹಂಗೆ ಕೈಯ, ಶಮೆ ಶಾಂತಿ ಸೈರಣೆ ಇರಲು ಸಮಾಧಿಯ ಹಂಗೆ ಕೈಯ, ನಾನೇ ಲೋಕಾಂತವಾದ ಬಳಿಕ ಏಕಾಂತದ ಹಂಗೆ ಕೈಯ ಅನ್ನುವಂತಹ ಅನೇಕ ಅನುಭಾವಿಕ ವಚನಗಳ ಮೂಲಕ ತನ್ನ ಕಾವ್ಯ ರಮಣೀಯತೆಯ ಸ್ಪರ್ಶವನ್ನು ಕನ್ನಡ ಸಾಹಿತ್ಯ ಲೋಕಕ್ಕೆ ಕೊಟ್ಟಂತಹ ಕನ್ನಡ ಸಾಹಿತ್ಯದ ಪ್ರಪ್ರಥಮ ಕವಿಯತ್ರಿ, ವಚನಕಾರ್ತಿ ನಮ್ಮ ನಿಮ್ಮೆಲ್ಲರ ಅಕ್ಕ ಅಕ್ಕ ಮಹಾದೇವಿ. ಹನ್ನೆರಡನೇ ಶತಮಾನದ ಆ ಕಾಲಘಟ್ಟದಲ್ಲಿ ಕನ್ನಡಿಗರ ಸ್ವಾಭಿಮಾನದ ಸಂಕೇತವಾಗಿ, ಮಹಿಳೆಯ ಸ್ವಾತಂತ್ರ್ಯದ ಸಾಕ್ಷಿ ಪ್ರಜ್ಞೆಯಾಗಿ, ಒಬ್ಬ ಮಹಿಳೆ ಛಲದಿಂದ ಎಂತಹ ಸಂದಿಗ್ಧ ಪರಿಸ್ಥಿತಿಯನ್ನು ಎದುರಿಸಬಹುದು ಅನ್ನುವ ದಾರ್ಷ್ಟ್ಯತೆಯನ್ನು ತೋರಿದಂತಹ ಇಡೀ ಮಹಿಳಾ ಸಂವೇದನೆಯ ಸಂಕೇತ ಅಕ್ಕ ಮಹಾದೇವಿ. ಅಂತಹ ಧೀರೋದಾತ್ತೆ ವಚನಕಾರ್ತಿ, ಮಹಿಳಾ ಶಕ್ತಿಯ ಸಂಕೇತವಾಗಿರುವಂಥ ಅಕ್ಕ ಮಹಾದೇವಿಯ ಜಯಂತಿಯನ್ನು ನನ್ನ ಆತ್ಮೀಯ ಗೆಳೆಯ ನಾಗರಾಜ ಮೂರ್ತಿ ಅಧ್ಯಕ್ಷರಾಗಿರುವ ಬೆಂಗಳೂರು ನಗರ ಜಿಲ್ಲಾ ಶರಣ ಸಾಹಿತ್ಯ ಪರಿಷತ್ತು, ಕದಳಿ ಮಹಿಳಾ ವೇದಿಕೆ, ಬಸವ ಅಂತಾರಾಷ್ಟ್ರೀಯ ಪ್ರತಿಷ್ಠಾನದ ಸಹಯೋಗದೊಂದಿಗೆ ಇವತ್ತು ಏರ್ಪಡಿಸಿದೆ. ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಅಕ್ಕ ಮಹಾದೇವಿಯ ಜನ್ಮಸ್ಥಳದ ಸಮಗ್ರ ಅಭಿವೃದ್ಧಿಗೆ ಉಡುತಡಿಯಲ್ಲಿ ಅಕ್ಕ ಮಹಾದೇವಿಯ ಬಹುದೊಡ್ಡ ಪುತ್ಥಳಿಯನ್ನು ಸ್ಥಾಪನೆ ಮಾಡಿ ಆಕೆಯ ವಿಚಾರಧಾರೆ ಪ್ರತಿನಿತ್ಯ ಅಲ್ಲಿ ನಡೆಯುವಂತೆ ಒಂದು ಜಂಗಮ ಸ್ವರೂಪಿಯಾದಂತಹ, ಸ್ಥಾವರ ಅಲ್ಲ, ಜಂಗಮ ಸ್ವರೂಪಿಯಾದ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಇರುವಂತಹ, ಯಾವಾಗಲೂ ನಾನು ನನ್ನ ಹಿರಿಯ ಅಕ್ಕ ಅಂತ ಭಾವಿಸಿರುವ, ಮುಂದಿನ ತಿಂಗಳು ಹನ್ನೆರಡನೇ ತಾರೀಕು ಬಸವೇದಿಕೆ ಕೊಡಲಿರುವ ಬಸವಶ್ರೀ ಪ್ರಶಸ್ತಿಗೆ ಭಾಜನರಾಗಿರುವ ಶ್ರೀಮತಿ ಲೀಲಾದೇವಿ ಪ್ರಸಾದ್ ರವರಿಗೆ ನನ್ನ ಅಭಿನಂದನೆಗಳು.
ಈ ಸಮಾರಂಭದಲ್ಲಿ ಮತ್ತೊಬ್ಬ ಮಹಾನ್ ಶಕ್ತಿ, ಅಕ್ಕ ಮಹಾದೇವಿಯ ವಿಚಾರಧಾರೆಗೆ ಪೂರಕವಾಗಿ ಸಾಮಾಜಿಕ ಸೇವೆಯಲ್ಲಿ ತನ್ನನ್ನು ತಾನೇ ತೊಡಗಿಸಿಕೊಂಡು ಅನಾಥ ಹೆಣ್ಣು ಮಕ್ಕಳ ಪಾಲಿಗೆ ಆಶಾಕಿರಣವಾಗಿ, ತಾನೊಬ್ಬ ಸಾಮಾನ್ಯ ಮಹಿಳೆಯಾಗಿದ್ದರೂ ತನ್ನ ಅಂತರ್ಗತವಾದ ಶಕ್ತಿಯಿಂದ ಸುಮಂಗಲಿ ಆಶ್ರಮ ಅನ್ನುವಂತಹ ಒಂದು ಸಾಮಾಜಿಕ ಸೇವಾ ಸಂಸ್ಥೆಯನ್ನು ಕಟ್ಟಿಕೊಂಡು ಬಹುದೊಡ್ಡ ಸೇವೆಯನ್ನು ಮಾಡ್ತಾ ಇರುವಂತಹ, ಅನೇಕ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಗೆ ಭಾಜನರಾಗಿರುವ ನನ್ನ ಹಿರಿಯ ಸಹೋದರಿ ಅಕ್ಕ ಶ್ರೀಮತಿ ಸುಶೀಲಮ್ಮನವರಿಗೆ ನನ್ನ ಪ್ರೀತಿಯ ಅಭಿನಂದನೆಗಳು. ಈ ಸಮಾರಂಭದಲ್ಲಿ ಒಂದು ಮಹಾನ್ ಸಾಹಿತ್ಯ ಪ್ರತಿಭೆಯನ್ನು ನಾವು ಗೌರವಿಸ್ತಾ ಇದ್ದೇವೆ. ಬಹಳ ಸಂದರ್ಭೋಚಿತ. ನಮ್ಮ ಗೆಳೆಯ ನಾಗರಾಜ ಮೂರ್ತಿ ಏನು ಮಾಡಿದ್ರೂ ಅದು ಬಹಳ ಸಮಯೋಚಿತವಾಗಿ ಇರುತ್ತೆ. ಈ ಸಂದರ್ಭದಲ್ಲಿ ಶ್ರೀಮತಿ ಮಮತಾ ಸಾಗರ್ ಅವರನ್ನು, ಡಾಕ್ಟರ್ ಮಮತಾ ಸಾಗರ್ ಅವರನ್ನು World Organisation of Writers International Award ಅನ್ನು ಪಡೆದಿರುವಂತಹ ಒಬ್ಬ ಅದ್ಭುತ ದೈತ್ಯ ಪ್ರತಿಭೆ, ಕನ್ನಡದ ಪ್ರತಿಭೆ ಡಾಕ್ಟರ್ ಮಮತಾ ಸಾಗರ್ ಅವರು. ಅವರನ್ನು ಇದೀಗ ತಾನೇ ನಾವು ಅಕ್ಕ ಮಹಾದೇವಿ ಜಯಂತಿಯ ಈ ಸಂದರ್ಭದಲ್ಲಿ ಗೌರವಿಸಿದ್ದೇವೆ, ಸನ್ಮಾನಿಸಿದ್ದೇವೆ, ಅಭಿನಂದಿಸಿದ್ದೇವೆ. ಡಾಕ್ಟರ್ ಮಮತಾ ಸಾಗರ್ ಅವರಿಗೆ ನನ್ನ ಪ್ರೀತಿಯ ಅಭಿನಂದನೆಗಳು. ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಡಾಕ್ಟರ್ ಪುಷ್ಪಾರವರು ಮಹಿಳಾ ಲೇಖಕಿಯರ ಸಂಘದ ಅಧ್ಯಕ್ಷೆಯಾಗಿ ಬಹಳ ಸೃಜನಶೀಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಡಾಕ್ಟರ್ ಪುಷ್ಪಾರವರೇ, ಶ್ರೀಮತಿ ಪ್ರಮೀಳಾ ಗರಡಿಯವರೇ, ಗೀತಾ ಜಯಂತ್ರವರೇ, ಚಿತ್ಕಲಾ ರವಿ ಅವರೇ, ಪ್ರೇಮಾ ಸುಂದರ್ ಅವರೇ, ನನ್ನ ಗೆಳೆಯ ಬಹುದೊಡ್ಡ ಗಾಯಕ ನಾಯಕ ಮೃತ್ಯುಂಜಯ ದೊಡ್ಡವಾಡ್ರವರೇ, ಸಹೋದರ ಸನ್ಮಾನ್ಯ ಗೌರಿಶಂಕರ್ ಅವರೇ, ಎಲ್ಲ ಆತ್ಮೀಯ ಮಿತ್ರರೇ, ಚಂದ್ರಮೌಳಿಯವರೇ, ಮತ್ತು ಈ ಇಡೀ ಕಾರ್ಯಕ್ರಮದ ಸೂತ್ರಧಾರ, ಪಾತ್ರಧಾರ, ನಿರ್ದೇಶಕ, ವ್ಯವಸ್ಥಾಪಕ, ಸಾಹಿತ್ಯ ರಚನಕಾರ ಎಲ್ಲವೂ ಆಗಿರುವಂತಹ ನನ್ನ ಆತ್ಮೀಯ ಗೆಳೆಯ ಶ್ರೀ ಶ್ರೀ ನಾಗರಾಜ ಮೂರ್ತಿಯವರೇ, ಮತ್ತು ಈ ಸಮಾರಂಭಕ್ಕೆ ಇಷ್ಟೊಂದು ಸಂಖ್ಯೆಯಲ್ಲಿ ಬಿಸಿಲಿನ ಬೇಗೆಯಲ್ಲಿ ಬಂದಿರುವ ಎಲ್ಲ ಆತ್ಮೀಯ ಬಂಧುಗಳೇ, ನಾನು ಆಗಲೇ ಹೇಳಿದ ಹಾಗೆ ಹನ್ನೆರಡನೇ ಶತಮಾನದ ಕಾಲಘಟ್ಟ ಒಂದು ಐತಿಹಾಸಿಕವಾಗಿ ಒಂದು ಸವಾಲುಗಳ, ಸಮಸ್ಯೆಗಳ, ಸಂದಿಗ್ಧತೆಯ, ಸಂಕಷ್ಟದ ಸಂದರ್ಭ ಆಗಿತ್ತು. ಒಂದು ಕಡೆ ಆರ್ಥಿಕ ಅಸಮಾನತೆ, ಮತ್ತೊಂದು ಕಡೆ ಸಾಮಾಜಿಕ ವಿಷಮತೆ, ಮಹಿಳೆಯರ ಮೇಲಿನ ದೌರ್ಜನ್ಯ, ಮೂಢನಂಬಿಕೆಗಳ ತಾಂಡವ ಅವತಾರ, ಅಟ್ಟಹಾಸ, ವೈಚಾರಿಕ ನೆಲೆ ಇಲ್ಲದಂತಹ ಧಾರ್ಮಿಕ ಆಚರಣೆಗಳು, ಕಾಯಕ ದಾಸೋಹ ತತ್ವವನ್ನೇ ಅರಿಯದೇ ಇದ್ದಂತಹ ಸೋಮಾರಿತನದ ಡಾಂಭಿಕತೆ, ಇಂತಹ ಸಂದರ್ಭದಲ್ಲಿ ಒಂದು ವಿಶಿಷ್ಟವಾದಂತಹ ಕ್ರಾಂತಿಯಾದದ್ದು ಈ ವಿಶ್ವದ ಸೌಭಾಗ್ಯ, ವಿಶ್ವದ ಅದೃಷ್ಟ. ಬಸವಾದಿ ಶರಣರು ಈ ಕ್ರಾಂತಿಯ ಮುಂಚೂಣಿಯಲ್ಲಿದ್ದು ಆ ಕಾರ್ಯ, ಆ ಇಡೀ ಕ್ರಾಂತಿಯ ಮುಂಚೂಣಿಯಲ್ಲಿನ ಒಂದು ಅನರ್ಘ್ಯ ಭಕ್ತಿ ಜ್ಞಾನ ವೈರಾಗ್ಯದ ಮುತ್ತು ರತ್ನ ಅಂದರೆ ನಮ್ಮ ಅಕ್ಕ ಮಹಾದೇವಿ. ಅನುಭವ ಮಂಟಪದಲ್ಲಿ ಲಿಂಗಭೇದವಿಲ್ಲ, ವರ್ಣಭೇದವಿಲ್ಲ, ವರ್ಗಭೇದವಿಲ್ಲ, ಸಮಸಮಾನತೆಯ ಸಮಾಜದ ಸೃಷ್ಟಿಯ ನಿಜವಾದ ಜೀವ ಕಾರುಣ್ಯದ ಸಂಖ್ಯೆ ಒಂದು ಸಂದೇಶವನ್ನು, ಒಂದು ಜೀವ ಕಾರುಣ್ಯದ ಪ್ರೀತಿಯನ್ನು ಇಟ್ಟುಕೊಂಡು ಅನುಭವ ಮಂಟಪದಲ್ಲಿ ಸಾಹಿತ್ಯಿಕ ಸಾಮಾಜಿಕ ಚರ್ಚೆಗಳಾಗ್ತಾ ಇದೆ. ಅಕ್ಕ ಮಹಾದೇವಿಯ ಇಡೀ ವ್ಯಕ್ತಿತ್ವವನ್ನು ನಾನು ಇಲ್ಲಿ ಬಣ್ಣಿಸಲಿಕ್ಕೆ ಹೋಗೋದಿಲ್ಲ. ಅಕ್ಕ ಮಹಾದೇವಿ ಬಹುಶಃ ಆಕೆ ತನ್ನ ಭಕ್ತಿ ಜ್ಞಾನ ವೈರಾಗ್ಯಗಳ ಮೂಲಕ ಆ ಕಾಲಘಟ್ಟದಲ್ಲಿ ಪುರುಷ ಸಮುದಾಯವನ್ನು ಎದುರಿಸಿದ ಆಕೆಯ ಛಲ, ಆಕೆಯ ಆತ್ಮವಿಶ್ವಾಸ, ಆಕೆಯ ದೃಢತೆ ಎಂತಹುದು! ಕೌಶಿಕ ಮಹಾರಾಜನನ್ನ ಧಿಕ್ಕರಿಸಿ ಅರಮನೆಯಲ್ಲಿ ಮಹಾರಾಣಿಯಾಗಬೇಕಾಗಿದ್ದವಳು ಕಾಡಿನಲ್ಲಿ ಏಕಾಂತವಾಗಿ ತನ್ನ ಚನ್ನಮಲ್ಲಿಕಾರ್ಜುನನ ಅರಸಿಕೊಂಡು ಹೋಗ್ತಾಳೆ. ಆ ಕಾಡಿನ ಮಧ್ಯದ ಎಲ್ಲ ಕಲ್ಲು ಮುಳ್ಳುಗಳನ್ನು ತಾಕಿಸಿಕೊಂಡು ಅಲ್ಲಿನ ಮೃಗಗಳ ಜೊತೆಗೆ ಒಂದು ರೀತಿಯ ಅನುಸಂಧಾನ ಮಾಡ್ತಾ, ಚಿಲಿಪಿಲಿಗುಟ್ಟುವ ಗಿಳಿಗಳಿರ ನೀವು ಕೇಳಿರಿ, ಹಂಸಗಳಿರ ನೀವು ಕೇಳಿರಿ, ಕೋಗಿಲೆಗಳ ನೀವು ಕೇಳಿರಿ, ಎಲ್ಲಿ ನನ್ನ ಚನ್ನಮಲ್ಲಿಕಾರ್ಜುನ, ಎಲ್ಲಿ ನನ್ನ ಆ ಚನ್ನಮಲ್ಲಿಕಾರ್ಜುನ, ಕುರುಹಿಲ್ಲದ ರೂಹಿಲ್ಲದ ಚೆಲುವಂಗೆ ನಾನೊಲಿದ್ದೇನೆ, ಅಂತಹ ಚನ್ನಮಲ್ಲಿಕಾರ್ಜುನ ಎಲ್ಲಿ ಅಂತ ಹೇಳಿ ದಿಗಂಬರಿಯಾಗಿ ಬಂದಂತಹ ಅಕ್ಕ ಮಹಾದೇವಿಯ ಆ ಸ್ಥಿತಿಯನ್ನು ಒಮ್ಮೆ ಊಹಿಸಿಕೊಳ್ಳಿ. ಆ ಕಾಡಿನ ನಡುವೆ ಮಹಾರಾಜನನ್ನು ತೊರೆದು, ವೈಭವವನ್ನು ತೊರೆದು ದಿಗಂಬರಿಯಾಗಿ, ಆಕೆ ದಿಗಂಬರವೇ ಆಕೆಯ ದಿವ್ಯಾಭರಣವಾಯಿತು. ಆಕೆ ಬರುವ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ತಾರೆ, ಏನಿದು ನೀನು ಅಡವಿಯಲ್ಲಿ ಹೋಗ್ತಾ ಇದೀಯಾ, ಯಾರು ನಿನ್ನನ್ನು ನೋಡಲಿಕ್ಕೆ ಬರ್ತಾರೆ ಅಂಥೇಳಿ. ಆಕೆ ಹೇಳ್ತಾಳೆ, ಹಸಿವಾದೊಡೆ ಭಿಕ್ಷಾನ್ನ ಉಂಟು, ತೃಷೆಯಾದೊಡೆ ಕೆರೆಹಳ್ಳ ಬಾವಿಗಳುಂಟು, ಶಯನಕ್ಕೆ ಹಾಳು ದೇಗುಲಗಳುಂಟು, ಆತ್ಮಸಂಗಾತಕ್ಕೆ ಚನ್ನಮಲ್ಲಿಕಾರ್ಜುನ ನೀನುಂಟು. ಎಂತಹ ಆತ್ಮವಿಶ್ವಾಸ, ಆ ಚನ್ನಮಲ್ಲಿಕಾರ್ಜುನನ ಮೇಲೆ ಎಂತಹ ನಂಬಿಕೆ, ಎಂತಹ ನಿಷ್ಠೆ.
ಅದನ್ನೇ ಬಸವಣ್ಣವರು ಹೇಳ್ತಾರೆ, ನಂಬರು ನೆಚ್ಚರು ಬರಿದೆ ಕರೆವರು, ನಂಬಲರೀರಿ ಮನುಜರು ನಂಬಿ ಕರೆದಡೆ ಓ ಎನ್ನನೇ ಶಿವನು. ಅಂತಹ ಅಕ್ಕ ಮಹಾದೇವಿ ಅನುಭವ ಮಂಟಪಕ್ಕೆ ಬಂದಾಗ ಆಕೆ ಎದುರಿಸುವಂಥ ಪ್ರಶ್ನೆಗಳು ಎಂತಹ ವಿಭಿನ್ನವಾದ ಪ್ರಶ್ನೆಗಳು. ದಿಗಂಬರಿಯಾಗಿ ಬಂದಂತಹ ಆಕೆಯನ್ನ ಅಲ್ಲಮ ಪ್ರಭುಗಳು ಪ್ರಶ್ನೆ ಮಾಡ್ತಾರೆ, ಏನಿದು ನೀನು ನಿನ್ನ ಎಲ್ಲ ಅಂಗಾಂಗಗಳನ್ನು ಕೇಶರಾಶಿಯಲ್ಲಿ ಗುಪ್ತವಾಗಿಟ್ಟುಕೊಂಡು ಬಂದಿದೆಯಲ್ಲ, ನಿನಗಿನ್ನೂ ಒಳಗಿನ ಅಭಿಮಾನ ಹೋಗಿಲ್ಲ, ಒಳಗಿನ ಸ್ವಾಭಿಮಾನ ಹೋಗಿಲ್ಲ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಅಕ್ಕ ಹೇಳ್ತಾಳೆ, ಫಲ ಒಳಗೆ ಪಕ್ವವಾಗಿದೆಯಲ್ಲದೆ ಹೊರಗಣ ಸಿಪ್ಪೆ ಒಪ್ಪಗೆಡದು, ಕಾಮನ ಮುದ್ರೆಯ ಕಂಡು ನಿಮಗೆ ನೋವಾಗದಿರಲೆಂದು ಆ ಭಾವದಿಂದ ಮುಚ್ಚಿದೆ, ಇದಕ್ಕೆ ನೋವೇಕೆ ಕಾಡದಿರಣ್ಣ ಚನ್ನಮಲ್ಲಿಕಾರ್ಜುನ ದೇವರ ದೇವನ ಒಳಗಾದವಳ ಅಂತ ಮಾತು ಹೇಳ್ತಾಳೆ. ಎಂಥ ಅರ್ಥಪೂರ್ಣವಾದ ಮಾತು. ನೀನು ಈ ನಿನ್ನ ಬಹುಮುಖ್ಯವಾದ ಅಂಗಾಂಗಗಳನ್ನು ಕೇಶರಾಶಿಯಿಂದ ಮುಚ್ಚಿಕೊಂಡು ಬಂದಿರುವ ನಿನಗೆ ಒಳಗಿನ ಅಭಿಮಾನ ಹೋಗಿಲ್ಲ, ನಾನು ನನ್ನ ದೇಹ ಅಂತ ಹೋಗಿಲ್ಲ, ಆ ಹಿನ್ನೆಲೆಯಲ್ಲಿ ನೀನೆಂತಹ ವೈರಾಗ್ಯ ನಿಧಿ ಅಂತ ಪ್ರಶ್ನೆ ಮಾಡಿದಾಗ ಹೇಳುವ ಮಾತು, ಫಲ ಒಳಗೆ ಪಕ್ವವಾಗಿ ಎಲ್ಲದೆ ಹೊರಗಣ ಸಿಪ್ಪೆ ಒಪ್ಪಗೆಡದು, ಕಾಮನ ಮುದ್ರೆಯ ಕಂಡು ನಿಮಗೆ ನೋವಾಗದಿರಲೆಂದು ನಾನು ಈ ರೀತಿ ಬಂದಿದ್ದೇನೆ ಎನ್ನುವ ಮಾತನ್ನು ಆಕೆ ಹೇಳಿ, ಆನಂತರ ಅಲ್ಲಮ ಪ್ರಭುಗಳು ಆತನಿಗೆ ಆಕೆಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಹಾಕ್ತಾರೆ. ಬಸವಣ್ಣ ಒಳೊಳಗೆ ಖುಷಿ ಪಡ್ತಾ ಇರ್ತಾನೆ. ಬಸವಣ್ಣ ಅಲ್ಲಮ ಪ್ರಭು ಪ್ರಶ್ನೆಗಳನ್ನು ಹಾಕುವಾಗ ಬಸವಣ್ಣನ ಒಳಗೆ ಒಂದು ರೀತಿ ವೇದನೆ ಆಗ್ತಾ ಇರುತ್ತೆ. ಇಂಥ ಮಹಾಮಹಿಮಳನ್ನು ಇಷ್ಟೆಲ್ಲ ಕಷ್ಟಪಟ್ಟು ಕಾಡು ಮೇಡುಗಳನ್ನು ಅರಸಿಕೊಂಡು ಚನ್ನಮಲ್ಲಿಕಾರ್ಜುನನ್ನ ಹುಡುಕಿಕೊಂಡು ಅನುಭವ ಮಂಟಪಕ್ಕೆ ಬಂದಂಥ ಈ ಮಹಿಳೆಯನ್ನ, ಈ ಧೀಮಂತ ಶರಣೆಯನ್ನ ಇಷ್ಟು ಪ್ರಶ್ನಿಸಬಹುದೇ, ಇಷ್ಟು ಈಕೆಗೆ ನೋವಂಟಬಹುದೇ ಅನ್ನುವಂಥ ಮಾತನ್ನ ಒಳೊಳಗೆ ಅಂದುಕೊಳ್ತಾ ಇರ್ತಾರೆ. ಆದರೆ ಅಲ್ಲಮ ಪ್ರಭುವಿನ ಉದ್ದೇಶ ಅಕ್ಕ ಮಹಾದೇವಿಯ ಆ ತೇಜಸ್ವಿ ವ್ಯಕ್ತಿತ್ವವನ್ನು ಪ್ರಪಂಚಕ್ಕೆ ಪರಿಚಯ ಮಾಡಿಕೊಡ್ತಕ್ಕಂಥದ್ದಾಗಿತ್ತು. ಅಂತಹ ಅಕ್ಕ ಮಹಾದೇವಿ ಬಹಳಷ್ಟು ಬಹಳಷ್ಟು ವಚನಗಳ ಮೂಲಕ ಆತ್ಮಸ್ಥೈರ್ಯವನ್ನು ತುಂಬಿದ್ದಾಳೆ. ಆಕೆ ನಾನು ಆಗಲೇ ಹೇಳಿದಾಗೆ ಅದು ಇಡೀ ನಮ್ಮ ನಾಡಿನ ರಾಷ್ಟ್ರದ ಮಹಿಳಾ ಸ್ವಾಭಿಮಾನದ ಸಂಕೇತವಾಗಿ ಕಾಣ್ತಾಳೆ. ಅವಳ ಅನೇಕ ವಚನಗಳನ್ನು ಹೇಳ್ಬೋದು, ಇಲ್ಲಿ ಸಮಯವಿಲ್ಲ. ಒಂದು ವಚನವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ನಮ್ಮ ಸುಂದರವಾದ ಹೆಣ್ಣು ಮಕ್ಕಳು ಒಂದು ವಚನವನ್ನು ನಿರೂಪಿಸಿದ್ರು ತಮ್ಮ ಮುಂದೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತ. ಇವತ್ತು ನಮ್ಮ ಸಮಾಜ ಎಂಥ ಸಮಾಜ ಇದೆ, ಇದು ಬೆಟ್ಟನೇ ಆಗಬೇಕಾಗಿಲ್ಲ. ನಮ್ಮ ಈ ನಾಗರಿಕ ಸಮಾಜದಲ್ಲಿ ಕಾಡು ಮೃಗಗಳಿವೆ.
ಇಲ್ಲೇ ವಿಧ್ವಂಸಕ ದೇಶದ ಅಸೂಯೆಗಳ ಮೃಗಗಳನ್ನು ನಾವು ಕಾಣ್ತಾ ಇದ್ದೇವೆ. ಇಂತಹ ನಗರದ ನಾಗರಿಕರು ಅಂತ ಹೇಳಿಕೊಳ್ಳುವ ಈ ಸನ್ನಿವೇಶದಲ್ಲಿ ಈ ಮೃಗಗಳ ನಡುವೆ ಹೇಗೆ ಬದುಕ್ತೇವೆ ನಾವು? ಚಿಂತೆ ಮಾಡಬೇಡಿ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ, ಸಹಿಸಿಕೊಳ್ಬೇಕು. ಸಮುದ್ರದ ತಡಿಯಲ್ಲಿ ಮನೆ ಮಾಡಿ ನೊರೆ ತರೆಗಳಿಗಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಲೋಕದೊಳು ಹುಟ್ಟಿದ್ದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವಾ ತಾಳದೆ ಸಮಾಧಾನಿಯಾಗಿರಬೇಕು. ಎಂಥ ಅದ್ಭುತವಾದಂತಹ ಸಂದೇಶ ಇದು. ಬಹುಶಃ ವಚನಕಾರರಲ್ಲಿ ನಾವು ಬಸವಣ್ಣನವರಲ್ಲಿ ಮೃದುತ್ವವನ್ನು ಕಾಣ್ತೇವೆ, ಅಲ್ಲಮ ಪ್ರಭುಗಳಲ್ಲಿ ಪ್ರಭುತ್ವವನ್ನು ಕಾಣ್ತೇವೆ, ಸಿದ್ದರಾಮೇಶ್ವರಲ್ಲಿ ಕಾರುಣ್ಯ ಸಂದೇಶವನ್ನು ಕಾಣ್ತೇವೆ, ಅಕ್ಕ ಮಹಾದೇವಿ ವಚನಗಳಲ್ಲಿ ಕಾವ್ಯ ರಮಣೀಯತೆಯನ್ನು ಕಾಣ್ತೇವೆ. ಇಂಥ ಅಕ್ಕ ಮಹಾದೇವಿ ವಚನದ ಸಾರವನ್ನು ನಮ್ಮ ಮಕ್ಕಳು, ವಿಶೇಷವಾಗಿ ನಮ್ಮ ಮಹಿಳೆಯರು ಅರ್ಥ ಮಾಡಿಕೊಳ್ಬೇಕು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಚನ್ನಬಸವಣ್ಣ ಅಕ್ಕ ಮಹಾದೇವಿ ಬಗ್ಗೆ ಹೇಳಿದಂಥ ಒಂದು ವಚನ ಸ್ಮರಿಸಿಕೊಳ್ಳಕ್ಕೆ ಇಷ್ಟಪಡ್ತೇನೆ. ಚನ್ನಬಸವಣ್ಣ ಅಕ್ಕ ಮಹಾದೇವಿಯನ್ನು ಎಷ್ಟು ಸೊಗಸಾಗಿ ವರ್ಣನೆ ಮಾಡಿದ್ದಾನೆ. ಅಜಕಲ್ಪ ಕೋಟಿ ವರುಷದವರೆಲ್ಲರೂ ಹಿರಿಯರೇ, ಅಜಕಲ್ಪ ಕೋಟಿ ವರುಷದವರೆಲ್ಲರೂ ಹಿರಿಯರೇ, ಹುತ್ತೇರಿ ಬೆತ್ತ ಬೆಳೆದ ತಪಸ್ವಿಗಳೆಲ್ಲರೂ ಹಿರಿಯರೇ. ಕೇವಲ ದೈಹಿಕವಾಗಿ ಗಡ್ಡ ಮೀಸೆ ಬಿಟ್ಟುಕೊಂಡು ಹೊರಗೆ ನಾಟಕ ಆಡಿಕೊಂಡು ಒಳಗೂ ನಾಟಕ ಆಡಿಕೊಂಡು ಭಕ್ತರನ್ನ ಭ್ರಮೆಯಲ್ಲಿ ತಳ್ಳುವಂತಹ ಮೋಸ ಮಾಡತಕ್ಕಂಥ ಗಡ್ಡಧಾರಿಗಳು ನಿಜವಾದ ಅರ್ಥದಲ್ಲಿ ಸನ್ಯಾಸಿಗಳೇ, ಶರಣರೇ. ಅಜಕಲ್ಪ ಕೋಟಿ ವರುಷದವರೆಲ್ಲರೂ ಹಿರಿಯರೇ, ಹುತ್ತೇರಿ ಬೆತ್ತ ಬೆಳೆದ ತಪಸ್ವಿಗಳೆಲ್ಲರೂ ಹಿರಿಯರೇ, ನಡುಮುರಿದು ಗುಡುಗೂರಿ ತಲೆ ನಡುಗಿ ನೆರೆ ತೆರೆ ಹೆಚ್ಚಿ ಮತಿಗೆಟ್ಟು ಒಂದ ನಾಡ ಹೋಗಿ ಒಂಬತ್ತ ನಾಡುವ ಅಜ್ಞಾನಿಗಳೆಲ್ಲರೂ ಹಿರಿಯರೇ. ಅನುವ ನರಿದು ಘನವ ಬೆರೆಸಿ ಹಿರಿದು ಕಿರಿದೆಂಬ ಭೇದವ ಮರೆದು ಕೂಡಲ ಚನ್ನಸಂಗಯ್ಯನಲ್ಲಿ ಬೆರೆಸಿ ಬೇರಿಲ್ಲದಿಪ್ಪ ಹಿರಿಯತನ ನಮ್ಮ ಮಹಾದೇವಿ ಅಕ್ಕಂಗಾಯಿತು ಅನ್ನುವ ಚನ್ನಬಸವಣ್ಣನವರ ವಚನವನ್ನು ಸ್ಮರಿಸಿಕೊಳ್ತಾ, ಇದೇ ರೀತಿ ಮುಂದಿನ ವರ್ಷಗಳಲ್ಲೂ ಅಕ್ಕ ಮಹಾದೇವಿ ಜಯಂತಿಯನ್ನು ಎಲ್ಲ ಸಂಘಟನೆಗಳು ಸೇರಿ ವಿಶೇಷವಾಗಿ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ನಿಂದ ಮಾಡೋಣ ಅಂತ ಹೇಳ್ತಾ, ಈ ತಿಂಗಳು <clears throat> May ತಿಂಗಳು.